ನಮಸ್ತೆ family, welcome back to Pavan Jaanappa official YouTube channel. ಎಲ್ರು ಆರಾಮಾಗಿದ್ರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ಸೊ ಎಲ್ರಿಗೂ ಇವತ್ತಿನ ಈ ವಿಡಿಯೋಗೆ ಹಾರ್ಟ್ಲಿ welcome ಮಾಡ್ತಾ, ಏನಿರುತ್ತೆ ಈ ವಿಡಿಯೋದಲ್ಲಿ ಅಂದ್ರೆ ಫುಲ್ ಫನ್ ಇರುತ್ತೆ. ಯಾಕಂದ್ರೆ ನಾವು ಹೋಗ್ತಾ ಇದೀವಿ ವಿತ್ ಫ್ಯಾಮಿಲಿ ಒಂದು ಒಳ್ಳೆ ಮೂವಿ ನೋಡ್ಲಿಕ್ಕೆ ಚಿಕ್ಕಮಗಳೂರಿಗೆ. ಯಾವ ಮೂವಿ ಅಂತ ಕೇಳಲ್ವಾ? 100% ಎಲ್ರು ಗೆಸ್ ಮಾಡಿರೋ ತರನೇ Su From So. ತುಂಬಾ ಎಕ್ಸೈಟ್ ನ ಕ್ರಿಯೇಟ್ ಮಾಡಿರೋಂತ ಮೂವಿ. ಸೊ ವಿತ್ ಫ್ಯಾಮಿಲಿ ನಾವು ರೆಡಿಯಾಗಿ ಇವತ್ತು ಹೋಗ್ತಾ ಇದೀವಿ. ಸೊ ಈ ಜರ್ನಿಲಿ ತುಂಬಾ ಫನ್ ಇರುತ್ತೆ, ಅದ್ರ ಜೊತೆಗೆ ಮೂವಿಯ ಒಂದು ಎಕ್ಸ್ಪೆಕ್ಟೇಷನ್ಸ್ ತುಂಬಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ಸ್ ನ ಇಟ್ಕೊಂಡು ಈ ಮೂವಿಗೆ ಹೋಗ್ತಾ ಇದೀವಿ. ಹೋಗ್ತಾ ಹೋಗ್ತಾ ನಿಮ್ಗೆ ಒಂದಿಷ್ಟು ಫನ್, ಅದ್ರ ಜೊತೆಗೆ ಒಂದಿಷ್ಟು ವಿಚಾರಗಳನ್ನ ಹೇಳ್ತಾ ಈ ಮೂವಿನ ಕಂಪ್ಲೀಟ್ ಆಗಿ ನೋಡ್ತಾ ಲಾಸ್ಟ್ ಗೆ ಈ ಮೂವಿ ಹೇಗಿತ್ತು ಅಂತ ನನ್ನ ಜೆನ್ಯೂನ್ ರಿವ್ಯೂ ನಿಮ್ಗೆ ಕೊಡ್ತೀನಿ. ಸೊ ವೆಯ್ಟ್ ಮಾಡಿ, ಯಾರು ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ಈ ವಿಡಿಯೋ ನೋಡ್ತೀನಿ ಅಂತ ಹೇಳ್ತಾ, ನನ್ನ ಚಾನೆಲ್ ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ದಲೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ನನ್ ಮಗ್ಳಿಗೆ ಆಲ್ರೆಡಿ ಖುಷಿ ಆಗೋಯ್ತು. ಆಲ್ರೆಡಿ ಹೊರಗಡೆ ಹೊರಟಿದೀವಿ ಇನ್ನು ಜೋಶಲ್ಲಿ. ಆಹಾ, ಸ್ಮೈಲ್ ನೋಡು, ಸ್ಮೈಲ್ ಡಬ್ಬಾ ಮರಿ. <laughs> ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡಿ ಮಗ, hi.
Hi Hi family.
Sonish, ದೂರ ಹೊರಟಿದ್ದು ನೀವು?
6 piece ಇದೆಯಾ? 6 ಪೀಸ್
ಸೋನಿಶ್ ದೂರ ಹೊರಟಿದ್ದು ಹೇಳಿ.
100 ರೂಪಾಯಿದು.
Where are you going?
Where are you going? <laughs> Hi ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ ಮಗನೇ, hi, say hi.
Say hi. Say hi to camera.
944 91 37.
Say hi.
ಎಸ್ ಫ್ಯಾಮಿಲಿ, ನಾವಿವತ್ತು ಆಕ್ಚುಲಿ ಮೂಡಿಗೆರೆಯಿಂದ ಚಿಕ್ಕಮಗಳೂರಿಗೆ ಮೂವಿ ನೋಡಕ್ ಹೋಗ್ತಾ ಇದೀವಿ. ಎಂತ ವಿಪರ್ಯಾಸ ನೋಡಿ. ಅದ್ರಲ್ಲಿ ನಮ್ ತಂದೆ ಅಂತೂ ತುಂಬಾ ಮೂವಿ ಲವರ್. ಒಂದು ಮೂವಿ ಚೇಂಜ್ ಆಗಕ್ಕಿಲ್ಲ, ಎಲ್ಲಾ ಮೂವೀಸ್ನು ನೋಡ್ತಾ ಇದ್ರು. ಸೊ ನಮ್ಮ ಸಂದೇಶ್ ಥಿಯೇಟರ್ ಅಂತ ಇತ್ತು, ಅದು ಕ್ಲೋಸ್ ಆಯ್ತು. ಸೊ ಅದಾದ್ಮೇಲೆ ಅವರು ಮೂವಿ ಮತ್ತೆ ಥಿಯೇಟರ್ಗೆ ಹೋಗಿ ನೋಡೇ ಇಲ್ಲ ಅನ್ಸುತ್ತೆ. ಸೊ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣವಾ? ಎಸ್ ಅಪ್ಪಾಜಿ, ನೀವ್ ಯಾವಾಗಿಂದ ಥಿಯೇಟರ್ಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ರಿ ನಮ್ಮ ಮೂಡಿಗೆರೆಯಲ್ಲಿ ಮೂವಿ ಥಿಯೇಟರ್ಗೆ?
ನಾನು ನನಗೆ ಬುದ್ಧಿ ತಿಳಿದಾಗೆ ಅಂದರೆ ಸುಮಾರು 1964ರಿಂದ ಹೋಗ್ತಿದ್ದೆ. ಆವಾಗ ಟಾಕೀಸ್
ಹಾ, ಅವಾಗ ಹೆಂಗಿತ್ತು ಟಿಕೆಟ್ಸ್ ಎಲ್ಲ?
ಆವಾಗೆಲ್ಲ 20 ಪೈಸೆ, 25 ಪೈಸೆ ಅಥವಾ 50 ಪೈಸೆ.
ಹಾ,
ನಾವೆಲ್ಲ ರೋಡ್ ಸರಿಯಾಗಿ ಬಂದು ನೆಲಕ್ಕೆ ಹೋಗ್ತೀವಿ.
ನೆಲದಲ್ಲಿ ಕೂರ್ತಿದ್ರಾ?
ನೆಲದಲ್ಲಿ ಗೋಣಿಚೀಲ ಹಾಕೊಂಡು ಕೂರೋದು, ಮೇಲ್ ನೋಡಿದ್ರೆ ನಕ್ಷತ್ರ ಕಾಣೋದು.
ಹಾ, ಟೆಂಟ್ ಇತ್ತು, ಟೆಂಟ್ ತರ ಇತ್ತು.
ಟೆಂಟ್ ಟೆಂಟ್ ಮೇಲೆ ಈಗ ಹುಡುಗಿರ ಈಗೇನು ಹಾಲಿ ಥಿಯೇಟರ್ ಇದೆಯಲ್ಲ ಅಲ್ಲೇ
ಓಕೆ, ಮೂಡಿಗೆರೆಯಲ್ಲೇನಾ? ಓಕೆ, ಹಾ. ಹ್ಮ್ ಹ್ಮ್
ನಾವು ನೋಡ್ತಿದ್ದಂಗೆನೆ 1976ರಲ್ಲಿ ಆ ಹೊಸ ಥಿಯೇಟ್ರು ಭಾಗ್ಯವಂತರು ಪ್ರಾರಂಭ ಆಯಿತು.
ಹ್ಮ್ ಓಕೆ.
2014ರಲ್ಲಿ, I think 19, 2019ರಲ್ಲಿ ಕ್ಲೋಸ್ ಆಯಿತು.
ಹ್ಮ್ ಹ್ಮ್
ಕನ್ನಡ ಕಾಳಿದಾಸ ಕನ್ನಡ ಪಂಡಿತ
ಹಾ, ಕಾಳಿದಾಸ ಕನ್ನಡ ಮೇಷ್ಟ್ರು ಜಗ್ಗೇಶ್ದು, ಅದು ಲಾಸ್ಟ್ ಸಂದೇಶ್ ಥಿಯೇಟರ್ ಅಲ್ಲಿ ಮೂಡಿಗೆರೆಯಲ್ಲಿ.
ಕನ್ನಡ ಲಾಸ್ಟ್
ಓಕೆ.
ಅಲ್ಲಿ ಕ್ಲೋಸ್ ಆಯ್ತು.
ಹ್ಮ್
ಇವತ್ತು ಓಪನ್ ಆಗುತ್ತೆ, ನಾಳೆ ಓಪನ್ ಆಗುತ್ತೆ ಎಲ್ಲ ಹೇಳೋರು, ಆಗುತ್ತೆ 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 ಅಂತ. ಅದಕ್ಕೆ ಅದರ ಯಜಮಾನರುಗಳಿಗೆ ಮನಸ್ಸಿಲ್ಲ, ಯಾಕೆ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡುವ ಅನ್ನೋ ಮನಸ್ಸು ಬಂದಿಲ್ಲ.
ಹ್ಮ್ ಹ್ಮ್
ಆಗುತ್ತೆ ನಾನೇನು ಅನಿವಾರ್ಯ ಸುಮ್ಮನೆ ಸುಮ್ಮನೆ ಎಲ್ಲ ದುಡ್ಡು ಕೊಟ್ಟಾಕೊಂಡು.
ಹ್ಮ್ ನೀವು ಅವಾಗ ಥಿಯೇಟರ್ಗೆ ಹೋಗ್ತಾ ಇದ್ರಲ್ವಾ, ಅವಾಗ್ಲೂ ಫುಲ್ ರಶ್ ಆಗೋದಾ? ಎಲ್ಲ ಹೌಸ್ಫುಲ್ ಅಂತ ಬೋರ್ಡ್ ಆಗೋದಾ?
ಅವಾಗ ಜನರಿಗೆ ಭಾರಿ ಪಿಕ್ಚರ್ ಟಾಕೀಸ್ ಅಂದ ತಕ್ಷಣ ಅವಾಗ ಈ ಗಾಡಿ ಒಂದು ತುಟ್ಟಿ ಎತ್ತು ಗಾಡಿಯಲ್ಲಿ ಡಮ್ ಡಮ್ ಟರ ಟರ ಇಡೀ ಪೇಟೆಯಲ್ಲಿ ಒಂದು ರೌಂಡ್ ಬರೋ ಪಿಕ್ಚರ್ ಚೇಂಜ್ ಆಗ್ತಿದ್ದಂಗೆ ಮಾವಿನ ತೋರಣ ಕಟ್ಟಿ, ಬಾಳೆ ತೋರಣ ಕಟ್ಟಿ, ಓ ಭಾರಿ ಅದ್ದೂರಿಯಾಗಿ ಕರಪತ್ರಗಳನ್ನು ಹಂಚ್ತಿದ್ರು.
ಹ್ಮ್ ಹಾ, ಓಕೆ. ಆ ಗಾಡಿಗಳಲ್ಲಿ ಡಂಗುರ ಹೊಡ್ಕೊಂತಾರ.
ಹಂಚ್ತಾ ಇದ್ರು.
ಹಾ.
ಜನರಿಗೆ ಅದೊಂದು ಕ್ರೇಜ್ ಇತ್ತು ಸಿನಿಮಾ ನೋಡೋದು. ಸಿನಿಮಾ ಸಾಮಾನ್ಯ ಎಲ್ಲ ವರ್ಗದ ಜನರು ಬರ್ತಾ ಇದ್ರು.
ಹ್ಮ್ ಬಟ್ ಅವಾಗ ಬೇರೆ ಬೇರೆ ಏನು ಮನೋರಂಜನೆ ಇದ್ದಿದ್ದಿಲ್ಲಲ್ಲ. ಯಕ್ಷಗಾನ ಎಲ್ಲ ಯಾವಾಗ್ಲೂ ಇರಲ್ಲ, ಯಾವಾಗ್ಲಾದ್ರೂ ಒಂದು ಸೀಸನ್ ಅಲ್ಲಿ ಬರೋದು ಹೋಗೋದಷ್ಟೇ. ಓಕೆ, ಹಾಗಾಗಿ ಥಿಯೇಟರ್ ಬೇಕು. ಬಟ್ ಎಲ್ರು ಥಿಯೇಟರ್ಗೆ ಹೋಗಿ ನೋಡೋಂತ ಫೀಲ್ ಮನೆಯಲ್ಲೇ ನೋಡಕ್ಕೆ ಟಿವಿಯಲ್ಲಿ ಆಗ್ಬೋದು ಅಥವಾ ಏನೇ ಮನೆಯಲ್ಲಿ ಹೋಮ್ ಥಿಯೇಟರ್ ಇದ್ರೂನು ಥಿಯೇಟರ್ ಅಲ್ಲಿ ಹೋಗಿ ನೋಡೋಂತ ಫೀಲ್ ಸಿಗಲ್ಲ.
ಆಗಲ್ಲ.
ಓಕೆ, ನೋಡೋಣ ಇವತ್ತಿನ ಮೂವಿ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ? ಆಲ್ರೆಡಿ ರಿವ್ಯೂಸ್ ಎಲ್ಲ ನೋಡಿದೀರಾ ನಮಗೆ
ನಾನು ಈ ಸಲ ನೋಡಕ್ ಹೋಗಿಲ್ಲ. ನಮ್ಮ ಮಾವ ಬಂದರು ಹಾಡೊಂದು ಚೆನ್ನಾಗಿದೆ ಅಂತ ನೋಡ್ಬೇಕು ಅನ್ಸಿದೆ.
ಹಾ,
ನೋಡ್ಕೊಂಡು ಆಮೇಲೆ ಎಲ್ಲರ ಏನು ಎಲ್ಲ ಹೇಳ್ತಾರೆ, ಭಾರಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ.
ಅದೇ ರಿವ್ಯೂಸ್. ಓಕೆ, ಹಾ,
ಆದ್ರೆ ಅದು ನೋಡ್ಬೇಕು, ನೋಡಿದಾದ್ಮೇಲೆ ನಮ್ಮ ಮನಸ್ಸಿಗೆ, ಕೆಲವರ ಮನಸ್ಸಿಗೆ ಕೆಲವು ವರ್ಗಕ್ಕೆ ಚೆನ್ನಾಗಿರ್ತದೆ, ಕೆಲವು ವರ್ಗಕ್ಕೆ ಇಷ್ಟ ಇಷ್ಟ ಆಗಿಲ್ಲ. ಯಾವುದು ಅಷ್ಟೇ, ಮೂವಿಗಳು ಎಲ್ಲಾ ವರ್ಗಕ್ಕೂ ಇಳಿಸ್ಬೇಕಾದ್ರೆ ಅದು ಭಾರಿ ಇರ್ಬೇಕು.
ಹೌದು ಹೌದು.
ಆ ಥರದ್ರಲ್ಲಿ ಇದ್ರೆ ಒಳ್ಳೇದಾಗ್ತದೆ.
ಓಕೆ, ಎಸ್, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ನ ಇಟ್ಕೊಂಡು ಇವತ್ತು ಮೂವಿಗೆ ಹೋಗ್ತಾ ಇದೀವಿ. ಆಫ್ಟರ್ ಲಾಂಗ್ ಟೈಮ್, ತುಂಬಾ ಟೈಮ್ ಆಯ್ತು ಕನ್ನಡ ಮೂವಿ ನೋಡ್ದಲ್ಲ ಥಿಯೇಟರ್ ಅಲ್ಲಿ. ಸೊ ಒಂದೊಳ್ಳೆ ಎಸ್ ಕಾಂತಾರ ಏನು ಮೂವಿ, ಅದೇ ಲಾಸ್ಟ್ ನಾವೆಲ್ಲ ಫ್ಯಾಮಿಲಿ ಮೂವಿಗೆ ಹೋಗಿದ್ದು ಥಿಯೇಟರ್ಗೆ. ಅದಾದ್ಮೇಲೆ ಇವಾಗ ಮತ್ತೆ ನಮ್ಮ ದಕ್ಷಿಣ ಕನ್ನಡದ ಸೊಗಡನ್ನ ಹೊಂದಿರುವಂತ ಅದ್ಭುತವಾದ movie Su From So. So ಇದಕ್ಕೆ ಇವತ್ತು ಹೋಗ್ತಾ ಇದೀವಿ, ನೋಡೋಣ ಹೇಗಿದೆ ಮೂವಿ ಎಲ್ಲದನ್ನು ನಿಮ್ಗೆ ಜೆನ್ಯೂನ್ ರಿಪೋರ್ಟ್ ಕೊಡ್ತೀನಿ, ಓಕೆನಾ? ಎಸ್, ಬನ್ನಿ. ಎಸ್, ಆಲ್ರೆಡಿ ಚಿಕ್ಕಮಗಳೂರು ರೀಚ್ ಆದ್ವಿ. ಸೊ ಇನ್ನೊಂದು ಸ್ವಲ್ಪ ದೂರ ಇದೆ ಚಿಕ್ಕಮಗಳೂರು ಥಿಯೇಟ್ರಿಗೆ. ಸೊ ನಾವು ಬುಕ್ ಮಾಡಿದ್ದು ನಾಗಲಕ್ಷ್ಮಿ ಥಿಯೇಟ್ರಿಗೆ. ಬಾಲ್ಕನಿ ಯಾವುದೂ ಇಲ್ಲ, ಎಲ್ಲ ಸೋಲ್ಡ್ ಔಟ್. ಸೊ ನಮಗೆ ಸಿಲ್ವರ್ ಕ್ಲಾಸಲ್ಲಿ ಸಿಕ್ಕಿದೆ. ನೋಡೋಣ, ಇವತ್ತು ಫ್ರೀ ಇದ್ವಿ, ಬೇರೆ ಡೇಗೆ ಮತ್ತೆ ಪ್ಲಾನ್ ಮಾಡೋಕ್ಕಾಗಲ್ಲ ಅಂತ ಬುಕ್ ಮಾಡೇ ಬಿಟ್ಟಿದ್ವಿ. 5:30 show, already 5:15 cross ಆಯಿತು. ನಾವು 2 or 3 ಮಿನಿಟ್ಸಲ್ಲಿ ಥಿಯೇಟರ್ ರೀಚ್ ಆಗ್ತೀವಿ. ಇಡೀ ಫ್ಯಾಮಿಲಿ ನಾವೆಲ್ಲರೂ ಥಿಯೇಟ್ರಿಗೆ ಬಂದಿದ್ದೀವಿ. ನೋಡೋಣ ಮೂವಿ ಹೇಗಿದೆ, ಎಲ್ಲದೂ ನಿಮಗೆ ರಿವ್ಯೂಸ್ ಕೊಡ್ತಾ ಹೋಗ್ತೀನಿ. ಎಸ್, ಇನ್ನೊಂದು 5 ಮಿನಿಟ್ಸಲ್ಲಿ ಮೂವಿ ಸ್ಟಾರ್ಟ್ ಆಗುತ್ತೆ.
ಹಾ, ಬಾಬು ಅದಮ್ಮ ಹೇಳು.
ಅದಮ್ಮ.
ಬಾಬುಗೆ ಬೇಕಾದಲ್ಲಿ ಇಟ್ಟಿದ್ದೇನೆ.
ಇದು ಬೇಡವಾ? ನಿಮಗೆ ಒಳ್ಳೇದು ಹೇಳಿದ್ರೆ ಅರ್ಥ ಆಗುದಿಲ್ಲ, ಕರ್ಮ ಯಾಕೆಲ್ಲ ಸುಳ್ಳು. ಆಯ್ತು. ಏ ಬಾವ, ಮಧ್ಯಾಹ್ನ ಬರ್ಲಿಕ್ಕೆ ಆಗಿಲ್ಲ, ತಿನ್ನುವಲ್ಲೂ ನಾನು ಕುಡಿಯುವಷ್ಟು ಸರಿಯಾಗಿ ಅಲ್ಲಿ.
ಎಸ್, ಈಗಷ್ಟೇ ಮೂವಿನ ಮುಗಿಸ್ಕೊಂಡು ಚಿಕ್ಕಮಂಗ್ಳೂರಿಂದ ಮೂಡಿಗೆರೆಗೆ ಬಂದು ಮನೆಗೆ ರೀಚ್ ಆಗಿದ್ದೀವಿ. ಸೊ ಈ ಮೂವಿ ಬಗ್ಗೆ ಒಂದಿಷ್ಟು ವಿಚಾರನ ನಿಮ್ಮ ಜೊತೆ ಹಂಚ್ಕೊಳ್ಳೇಬೇಕು. ಫಸ್ಟಿಗೆ ದಯವಿಟ್ಟು ನೀವು ಒಬ್ಬರೇ ಈ ಮೂವಿಗೆ ಹೋಗಬೇಡಿ. ಶಾಕ್ ಆಯ್ತಾ? ಶಾಕ್ ಆಗಿರಲೇಬೇಕು. ಯಾಕಂದರೆ ನಿಮ್ಮ ಫ್ಯಾಮಿಲಿನ ಖಂಡಿತವಾಗ್ಲೂ ಮಿಸ್ ಮಾಡ್ತೀರಾ ಟಿಲ್ ಯಾವಾಗ ಮೂವಿ ಎಂಡ್ ಆಗೋತ್ತಿಗೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ. ಫುಲ್ ಫ್ಯಾಮಿಲಿ ನಗಾಡಿ ನಗಾಡಿ ನಿಮಗೆ ಎಷ್ಟೋ ಒಂದು ಯಾವುದೋ ಲೋಕಕ್ಕೆ ಕಳೆದೋಗ್ತೀರಾ ಅಂಥ ಮೂವಿ ಕೊಟ್ಟಿದ್ದಾರೆ. So first of all JP Thuminad ಅವರಿಗೆ thank you, thank you so much. ಹಾಗೆ ರಾಜ್ ಬಿ ಶೆಟ್ಟಿ, ಶನೀಲ್ ಗೌತಮ್, ದೀಪಕ್, ಮತ್ತು ಸುಮಾರು ಕ್ಯಾರೆಕ್ಟರ್ಗಳು ಬರ್ತವೆ. ಅದು ಇನ್ನೂ ನನ್ನ ತಲೆಯಲ್ಲಿ ಹಂಗೇ ಗುಂಪ್ತಾ ಇದೆ. So thank you so much whole ಟೀಮಿಗೆ. Su From So movie ಯಾರೆಲ್ಲ ಆ್ಯಕ್ಟ್ ಮಾಡಿದ್ದೀರಾ, ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಏನೆಲ್ಲ ವರ್ಕ್ ಮಾಡಿದ್ದೀರಾ, ಯಾರೆಲ್ಲ ಇದ್ದೀರಾ, ಸೊ ಎಲ್ರಿಗೂ thank you so much. ಹಾಗೆ ಸೂಪರ್ ಆಗಿರುವಂಥ ಮೂವಿ. ಸೊ ದಯವಿಟ್ಟು ಯಾರೆಲ್ಲ ಈ ಮೂವಿನ ಇನ್ನೂ ನೋಡಿಲ್ಲ, ಮಿಸ್ ಮಾಡಲೇಬೇಡಿ. ಯಾಕಂದರೆ ಕನ್ನಡ ಇಂಡಸ್ಟ್ರೀಲಿ ಒಂದಿಷ್ಟು ಮಾತುಗಳಿದ್ದಾವೆ, ತುಂಬ ಆಡಿಯನ್ಸ್ ಬರಲ್ಲ, ನಮ್ಮ ಮೂವಿ ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದ್ದೀವಿ, ಬಟ್ ಆಡಿಯನ್ಸ್ ಬರ್ತಾ ಇಲ್ಲ ಅಂತ. ಆ ಕಲ್ಪನೆನ ನಿಜವಾಗ್ಲೂ ಈ ಟೀಮ್ ತೆಗ್ದಾಕಿದೆ, ಆ ಮನಸ್ಸಿಂದ ಎಲ್ಲರ ಮನಸ್ಸಿಂದ ಇದನ್ನು ಹೋಗ್ಲಾಡಿಸಿದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಒಂದು ಕತೆಗೆ ಬೇಕಾಗಿರುವಂಥ ಪೂರಕವಾದ ಅಂಶ ಒಂದು ಬೇಸ್ ಇತ್ತು ಅಂದರೆ ಆ ಕತೆನ ಬಿಲ್ಡ್ ಮಾಡಿ ಅದನ್ನು ಕತೆ ರೂಪನ ಒಬ್ಬರಿಗೆ ಪ್ರೆಸೆಂಟೇಷನ್ ಮಾಡೋದಿದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ಸೊ ಅದನ್ನು JP Thuminad ಅವರು ಸಖತ್ ಚೆನ್ನಾಗಿ ಮಾಡಿದ್ದಾರೆ. ಅದ್ಭುತವಾದಂಥ ಡೈರೆಕ್ಷನ್ ಅಂತ ಹೇಳ್ಬೋದು ನನ್ನ ಪ್ರಕಾರ. ಸೊ ಇದು ನನ್ನ ಒಪಿನಿಯನ್, ಬೇರೆಯವ್ರದ್ದು ಒಪಿನಿಯನ್ ಅಲ್ಲ ನಾನು ಹೇಳ್ತಾ ಇರೋದು, ಪರ್ಸ್ನಲಿ ನನ್ನ ಒಪಿನಿಯನ್. ಯಾಕಂದರೆ ಟಿಲ್ ಫಸ್ಟು ಸ್ಟಾರ್ಟ್ ಆಗಿದ್ದಂಥ ಮೂವಿ ಟಿಲ್ ಎಂಡ್ ತನಕನೂ ಏನೋ ಒಂದು ಲೆವೆಲ್ ತೊಗೊಂಡು ಹೋಗ್ತಾನೇ ಇರುತ್ತೆ. ಅದ್ರ ಜೊತೆಗೆ ಒಂದಿಷ್ಟು ನಗು, ನಾನು ಅನ್ಬಿಲೀವೇಬಲ್, ನಿಜವಾಗ್ಲೂ ನಾನು ಹೇಳ್ತಾ ಅದನ್ನು ನೀವು ನಂಬಲೇಬೇಕು. ತುಂಬ ದಿನ ಆಗಿತ್ತು ನಾನು ಈ ಥರ ನಗಾಡ್ದೆ, ತುಂಬ ವರ್ಷಗಳೇ ಆಗಿತ್ತು ನಾನು ಈ ಥರ ಹೊಟ್ಟೆ ನೋವು ಬರೋಷ್ಟು ನಗಾಡ್ದಲ್ಲೇ ತುಂಬ ಟೈಮ್ ಆಗಿತ್ತು, ಅಷ್ಟು ನಗಾಡಿದ್ದೀನಿ. ಅದ್ರ ಜೊತೆಗೆ ಒಂದು ಆ ಸೆಂಟಿಮೆಂಟ್ ಇದೆಯಲ್ಲ, ಸೊ ಆ ಸೆಂಟಿಮೆಂಟ್ ಟಚ್ ನನಗೆ ತುಂಬ ಇಷ್ಟ ಆಯಿತು. ಒಂದು ಕತೆಗೆ ಪೂರಕವಾಗಿರುವಂಥ ಎನ್ವೈರ್ನಮೆಂಟ್ ಸೃಷ್ಟಿ ಮಾಡಿ ಅದನ್ನು ನಮ್ಮನ್ನು ಅದ್ರೊಳಗಡೆ ಇನ್ವಾಲ್ವ್ ಮಾಡಿ ಆ ಕತೆನ ತಗೊಳ್ಳೋವಂಥ ರೀತಿ ಇದೆಯಲ್ಲ, ಸೂಪರ್ಬ್. ಹಾಗೆ ಆ ಭಾನು ಕ್ಯಾರೆಕ್ಟರ್ ಮಾಡಿರುವಂಥ ಮೇಡಮ್ ಸೂಪರ್ಬಾಗಿ ಮಾಡಿದ್ದೀರಾ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ಮತ್ತು ಒಂದಿಷ್ಟು ಕ್ಯಾರೆಕ್ಟರ್ಗಳು ಬರ್ತಾ ಇದ್ದಾವೆ, ಅದು ಆ ಭಾವ ಬರೋದಾಗಿರ್ಬೋದು, ಸಖತ್ ಆ ಭಾವ ಬರೋ ಎಂಟ್ರಿ ಇದೆಯಲ್ಲ, ಸೂಪರ್ಬ್ ಎಂಟ್ರಿ, ತುಂಬ ಹೇಳಕ್ಕೆ ಆಗಲ್ಲ ಅಂತ ಫುಲ್ಲಿ ಪ್ಯಾಕ್ಡ್ ಅಂತ ಹೇಳ್ತೀವಲ್ಲ, ಫುಲ್ಲಿ ಪ್ಯಾಕ್ಡ್ ಆಗಿರೋಂಥ ಮೂವಿ. ಕನ್ನಡಕ್ಕೆ ಒಂದು ಅದ್ಭುತವಾದಂಥ ಮೂವಿ ಕೊಟ್ಟಿದ್ದಾರೆ. ಒಬ್ಬ ಹೀರೋ ಒಬ್ಬ ವಿಲನ್ ಹೊಡಿಬೇಕು, ಇನ್ನೊಂದು ಟೀಮ್ ಗ್ಯಾಂಗ್ ವಾರ್ ಆಗುತ್ತೆ, ಅದ್ರ ಜೊತೆಗೆ ಇನ್ನೊಂದಿಷ್ಟು ಫೈಟ್ ಸೀನ್ಗಳು, ಡ್ರ್ಯಾಗನ್ ಹಿಡ್ಕೊಳ್ಳೋದು, ಲಾಂಗು, ಮಚ್ಚು, ರಕ್ತ, ಇವುಗಳೇ ಅಲ್ಲ ಮೂವಿ. ಸೊ ಒಂದು ಒಳ್ಳೆ ಕತೆನ ಪ್ರೆಸೆಂಟೇಷನ್ ಮಾಡೋ ರೀತಿ, ಮತ್ತು ನಾವು ಯಾವ ಕ್ಯಾರೆಕ್ಟರ್ಗೆ ಎಷ್ಟು ಇದನ್ನು ತುಂಬ್ತೀವಿ, ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗ್ತೀವಿ, ಆ ಕ್ಯಾರೆಕ್ಟರ್ಗೆ ಎಷ್ಟು ಜೀವ ತುಂಬ್ತೀವಿ ಅನ್ನೋದು ಇಂಪಾರ್ಟೆಂಟ್. ಸೊ ಅದೆಲ್ಲ ಇದ್ದು ಒಂದು ಒಳ್ಳೆ ಕತೆ ಇತ್ತು, ಒಳ್ಳೆ ಸ್ಕ್ರೀನ್ ಪ್ಲೇ ಇತ್ತು, ಒಳ್ಳೆ ಮೂವಿ ಬಂತು ಅಂದರೆ ನಮ್ಮ ಕನ್ನಡದ ಆಡಿಯನ್ಸ್ ಯಾವುದೇ ಕಾರಣಕ್ಕೂ ಬಿಟ್ಟಾಕಲ್ಲ. 100% ಥಿಯೇಟ್ರಿಗೆ ಬರ್ತಾರೆ, ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತಾ, so thank you so much once again ಎಲ್ಲ ಟೀಮಿಗೆ thank you so much so much so much. ಒಂದು ಒಳ್ಳೆ ಮೂವಿನ ಕೊಟ್ಟಿದ್ದೀರಾ. ಸೊ ಆಲ್ the best. ಇನ್ನಷ್ಟು ಚಂದ ಈ ಮೂವಿ ಓಡಲಿ, ಇನ್ನಷ್ಟು ಯಶಸ್ಸನ್ನು ಕಾಣಲಿ ಅಂತ ಹೇಳ್ತಾ, ಯಾರೆಲ್ಲ ಮೂವಿ ನೋಡಿಲ್ಲ ದಯವಿಟ್ಟು ಮೂವಿ ನೋಡಿ. ನಿಮಗೆ ದೂರ ಇರಲಿ ಹತ್ತಿರ ಇರಲಿ, ನಿಮ್ಮ ಥಿಯೇಟ್ರ್ಗಳಿಗೆ ಹೋಗಿ ಈ ಮೂವಿನ ನೋಡಿ, ಕಂಪ್ಲೀಟಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ನಾನು ನಿಮ್ಮ Pavan Jaanappa. ಅಲ್ಲಿ ತನಕ ಎಲ್ರಿಗೂ take care, bye, see you and ನಮಸ್ತೆ.